ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ ಗುರು ಸಂಚಾರ. ನಾನು ಆಲ್ರೆಡಿ ಗುರು ಸಂಚಾರ ಆಗಿದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗುರುಗ್ರಹ ಮೇ ತಿಂಗಳಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿದೆ. ಇದು ನಿಮಗೆ ಗೊತ್ತಿದೆ. ಓಕೆ, ಈ ವಿಡಿಯೋದಲ್ಲಿ ಮೇಷರಾಶಿ ನಿಮ್ಮದು ಆಗಿದ್ದರೆ ಅಥವಾ ನಿಮ್ಮದು ಮೇಷ ಲಗ್ನ ಆಗಿದ್ದರೆ ಎರಡರಲ್ಲಿ ಒಂದಾದರೂ ಕೂಡ ಈ ಒಂದು ವಿಡಿಯೋ ನೀವು ವೀಕ್ಷಣೆ ಮಾಡ್ಬೋದು. ಓಕೆ, ಸೊ ನಿಮಗೆ ಮೇಷರಾಶಿ ಅಥವಾ ಮೇಷ ಲಗ್ನ, ನಿಮಗೆ ಗುರುಗ್ರಹ ಏನಿದ್ದಾರೆ ಹನ್ನೆರಡನೇ ಅಧಿಪತಿ ಮತ್ತು ಒಂಬತ್ತನೇ ಅಧಿಪತಿ ಆಗ್ತಾರೆ. ಈಗ ಮೂರನೇ ಮನೆಯಲ್ಲಿ ಬಂದಿರುವಂಥದ್ದು. ಇಷ್ಟರವರೆಗೆ ಗುರುಬಲ ಇತ್ತು, ಇನ್ನು ಗುರುಬಲ ಇಲ್ಲ ಅಂತ ನಿಮಗೆ ಯಾರಾದರೂ ಹೇಳಿದರೆ ಅದೆಲ್ಲ ಸುಮ್ಮನೆ ಬಿಸ್ನೆಸ್. ಓಕೆ, ಜಾಸ್ತಿ ಚಿಂತೆ ಮಾಡಬೇಡಿ ಗುರುಬಲ ಇಲ್ಲ ಅಂತ. ಯಾವುದೇ ಮನೆಯಲ್ಲಿ ಯಾವುದೇ ಗ್ರಹ ಕೆಟ್ಟದ್ದು ಅಲ್ಲ, ಒಳ್ಳೆಯದು ಅಲ್ಲ. ನಮಗೇನು ಮಾಡಬೇಕು ಅಂತ ಗೊತ್ತಿರಬೇಕು ಅಷ್ಟೇ. ಮತ್ತೊಂದು, ನಿಮ್ಮ ಜಾತಕ ಹೇಗಿದೆ, ನಿಮ್ಮ ದಶಗಳು ಹೇಗಿದೆ ಅನ್ನೋದು ಕೂಡ ಬಹಳ ಮುಖ್ಯ. ಗೋಚಾರ ಕೇವಲ ಒಂದು ಮೂವತ್ತು ಮೂವತ್ತೈದು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಅಷ್ಟೇ ಅನ್ವಯ ಆಗೋದು. ಹಾಗಾಗಿ ಸಿ ಪಾರಂಪರಿಕವಾಗಿ ಏನು ಹೇಳ್ತಾರೆ ಗೋಚಾರದಲ್ಲಿ ಮೂರನೇ ಮನೆಗೆ ಗುರು ಬಂದಾಗ ಅಂತಂದರೆ ಸ್ಥಾನನಾಶ ಅಂತ ಹೇಳ್ತಾರೆ, ಅಥವಾ ವ್ಯವಹಾರಗಳ ವಿಘ್ನ ಅಂತ ಹೇಳ್ತಾರೆ, ಅಥವಾ ರೋಗ ಪೀಡೆ ಅಂತ ಹೇಳ್ತಾರೆ. ಓಕೆ, ಇದೆಲ್ಲ ಆಗಬಹುದಾ? Possibilities are there. ಇದನ್ನು ಸ್ವಲ್ಪ ನಾನು ಎಲಾಬರೇಟ್ ಮಾಡಬೇಕು ಮತ್ತು ಪಾಸಿಟಿವ್ ಏನಿದೆ ಅದು ನಿಮಗೆ ಹೇಳಬೇಕು. ಸಿ, ವ್ಯವಹಾರ ವಿಘ್ನ ಅಂತಂದರೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಅಡೆತಡೆಗಳು ಬರಬಹುದು, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು, ಆರೋಗ್ಯದಲ್ಲಿ ಸಮಸ್ಯೆಗಳು ಬರಬಹುದು, ಇದೆಲ್ಲ ಆಗುತ್ತೆ. ಮತ್ತು ನಿಮಗೆ ಸ್ವಲ್ಪ ಶೋ ಆಫ್ ಮಾಡುವಂತಹ ಒಂದು ನೇಚರ್ ಬರ್ಬೋದು ಈ ಸಮಯದಲ್ಲಿ. ದಯವಿಟ್ಟು ಒಂದು ವರ್ಷಗಳ ಕಾಲ ಅದು ಮಾಡಬಾರ್ದು. ಓಕೆ, ನಿಮ್ಮ ಬಗ್ಗೆ ನೀವು ಮತ್ತೊಬ್ಬರಿಗೆ ಹೇಳ್ಕೋಬಾರ್ದು. ನಿಮ್ಮ ಬಗ್ಗೆ ಪಾಸಿಟಿವ್ ಹೇಳಬಾರ್ದು, ನೆಗೆಟಿವ್ ಹೇಳಬಾರ್ದು. ನೀವೇನು ಮಾಡಿದ್ದೀರಿ, ಏನು ಮಾಡ್ತೀರಿ, ಏನು ಮಾಡಿ ಏನು ಮುಂದೆ ಪ್ಲ್ಯಾನ್ ಇದೆ, ಯಾವುದು ಕೂಡ ಮತ್ತೊಬ್ಬರಿಗೆ ಗೊತ್ತಾಗಬಾರ್ದು. ನಿಮ್ಮ ಬಗ್ಗೆ ಮುಂಚೆ ಏನು ಮಾಡಿದ್ದೀರಿ, ಮುಂದೇನು ಮಾಡ್ತೀರಿ, ಈಗೇನು ಮಾಡ್ತೀರಿ, ಒಬ್ಬರಿಗೂ ಕೂಡ ಈ ವಿಚಾರ ನೀವು ತಿಳಿಸಬಾರ್ದು. This is very important advice. ನಿಮಗೆ ಗುರು ಈ ಒಂದು ಸ್ಥಾನದಲ್ಲಿ ಶುಭ ಫಲ ಕೊಡಬೇಕು ಅಂತಂದರೆ ಈಗ ಗೋಚಾರದಲ್ಲಿ. ಓಕೆ, ಆ್ಯಂಡ್ ಸಿ, ಮೂರನೇ ಮನೆ ಈಗ ಇಷ್ಟೆಲ್ಲ ವಿಘ್ನ ಆಯಿತು ಅಂತ ನಾವು ಹೇಳಿದ್ರು, ಅದೇ ಪಾಸಿಟಿವ್ ಕೂಡ ನಾವು ನೋಡಬೇಕಲ್ಲ. ಪಾಸಿಟಿವ್ ಏನು? ಈಗ ಒಂಬತ್ತನೇ ಅಧಿಪತಿ ಮೂರಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಆಗ ಅಲ್ಲಿ ಏನಾಗುತ್ತೆ, ನಾನು ನೋಡೋದಕ್ಕೆ ಹೋದರೆ ಭಾಗ್ಯ ಕೂಡ ನಿಮಗೆ ಬರುತ್ತೆ. ಓಕೆ, ಎಸ್ಪೆಷಲಿ ನಿಮ್ಮ ನಿಮ್ಮ ಸಿಬ್ಲಿಂಗ್ ಯಾರಿದ್ದಾರೆ, ತಮ್ಮ ತಂಗಿ ಯಾರಿದ್ದಾರೆ, ಅವರಿಗೆ ಸ್ವಲ್ಪ ಲಾಸು ಬರುತ್ತೆ, ಅವರಿಗೆ ಸ್ವಲ್ಪ ಖರ್ಚು ಬರುತ್ತೆ, ಲಾಸು ಬರುತ್ತೆ, ಅವರಿಗೆ ಭಾಗ್ಯನೂ ಬರುತ್ತೆ. ಓಕೆ, ಮತ್ತು ನೀವು ಏನಾದರೂ ಟೀಚಿಂಗ್ ಒಂದು, because ನೋಡಿ, ನೀವೊಂದು ಟೀಚಿಂಗಿದ್ದು ಪ್ರೊಫೆಷನಲ್ಲಿ ಇದ್ದರೆ, ಎಸ್ಪೆಷಲಿ ನೀವು ಟೀಚಿಂಗಿದ್ದು ಪ್ರೊಫೆಷನಲ್ಲಿ ಇದ್ದರೆ, because ನಿಮಗೆ ಗುರುವಿನ ದೃಷ್ಟಿ ಕೂಡ ಒಂಬತ್ತನೇ ಮನೆಗೆ ಬರ್ತಾ ಇದೆ. ಓಕೆ, ಸೊ ನೀವು ಟೀಚಿಂಗಲ್ಲಿ ಇದ್ದರೆ, ಫಾರಿನಲ್ಲಿ ಇದ್ದರೆ ನಿಮಗೆಲ್ಲ ತುಂಬ ಉತ್ತಮ. ಓಕೆ, ನಿಮ್ಮೆಲ್ಲರಿಗೆ ಅಥವಾ ದೂರ ಪ್ರಯಾಣ ಮಾಡಲಿಕ್ಕಿದ್ರೆ ಉತ್ತಮ, ಎಬ್ರಾಡ್ ಟ್ರಾವೆಲ್ ಮಾಡಲಿಕ್ಕಿದ್ರೆ ಉತ್ತಮ. ನೀವು ಒಂದು ಧಾರ್ಮಿಕ ವ್ಯಕ್ತಿ ಅಥವಾ ಗುರು ಆಗಿದ್ದರೆ ಉತ್ತಮ. ಮತ್ತು ಇಂತಹ ಒಂದು ಕೆಲಸಗಳಿಗೆ ಉತ್ತಮವಾಗಿರುತ್ತೆ. ಹೈಯರ್ ಎಜುಕೇಷನ್, ಉನ್ನತ ಶಿಕ್ಷಣ ಯಾರಿಗೆ ಮಾಡೋದಕ್ಕಿದೆ ನಿಮಗೆ ಒಳ್ಳೆಯದು ಇದೆ ಈ ಸಮಯದಲ್ಲಿ. ಓಕೆ, ಅದಕ್ಕೆಲ್ಲ ಪಾಸಿಟಿವ್ ಇದೆ. ಸ್ವಲ್ಪ ಖರ್ಚು ನಿಮಗೆ ಇರುತ್ತೆ, ಆದರೆ ಏನಾಗುತ್ತೆ ಅಲ್ಲಿ ನೋಡಿ, ಖರ್ಚು ಆದರೂ ಕೂಡ ನೀವು ಎಕ್ಸ್ಪೆನ್ಸಸನ್ನು ಕಂಟ್ರೋಲ್ ಮಾಡೋದಕ್ಕೆ ನೀವು ತುಂಬ ಪ್ರಯತ್ನ ಪಡ್ತೀರಿ ಈ ಸಮಯದಲ್ಲಿ. ಖರ್ಚಾದರೂ ಕೂಡ ನೀವು ಎಫರ್ಟ್ ಹಾಕ್ತೀರಿ ಅಂತ ಇದೆ ಹಣವನ್ನು ಉಳಿಸೋದಕ್ಕೆ. ಹಾರ್ಡ್ ವರ್ಕಿಂಗ್ ಕೂಡ ನೀವು ಆಗಿರ್ತೀರಿ ಅಂತ ಹೇಳುತ್ತೆ. ಆ್ಯಂಡ್ ಗುರುವಿನ ದೃಷ್ಟಿ ಏಳನೇ ಮನೆಗೆ ಇರುವ ಕಾರಣ ನಿಮಗೆ ವಿವಾಹ ಆಗದಿರುವವರಿಗೆ ವಿವಾಹ ಕೂಡ ಚೆನ್ನಾಗಿ ಆಗುವಂತಹ ಒಂದು ಸಮಯ ಇದೆ. ಓಕೆ, ವಿವಾಹದಲ್ಲಿ ಯಾವುದೇ ಕಾರ್ಯ ಮುಂದುವರಿಯುತ್ತೆ ಈ ಸಮಯದಲ್ಲಿ. ಮತ್ತು ಯಾರಿಗೆ ಎರಡನೇ ಮದುವೆಗೆ ಪ್ರಯತ್ನ ಮಾಡಲಿಕ್ಕಿದೆ ಅವರಿಗೆ ಕೂಡ ಪ್ರಯತ್ನ ಮಾಡಬಹುದು, ನಿಮಗೆ ಕೂಡ ಒಳ್ಳೆಯದೇ ಇದೆ. ಆ್ಯಂಡ್ ಹೊಸ ಕಾರ್ಯ ಸ್ಟಾರ್ಟ್, ಯಾವುದೇ ರೀತಿಯ ಹೊಸ ಕಾರ್ಯ ಸ್ಟಾರ್ಟ್ ಮಾಡೋದಕ್ಕೆ ಫಿಫ್ಟಿ ಫಿಫ್ಟಿ. ಓಕೆ, ಇದಕ್ಕೆ ನೀವು ಜಾತಕ ನೋಡಬೇಕು. ತುಂಬ ಬ್ಯಾಡು ಅಲ್ಲ, ತುಂಬ ಗುಡ್ಡು ಅಲ್ಲ ಹೊಸ ಕಾರ್ಯ ಪ್ರಾರಂಭ ಮಾಡಲಿಕ್ಕೆ. ಇದಕ್ಕೆ ನೀವು ಜಾತಕ ನೋಡಿಕೊಂಡು ಮಾಡಿ ಅಂತ ನಾನು ರೆಕಮೆಂಡ್ ಮಾಡೋದು. ಓಕೆ, ಬಿಸ್ನೆಸ್ ವ್ಯವಹಾರ ಎವ್ರಿಥಿಂಗ್ is good, ಏನು ನೋ ಪ್ರಾಬ್ಲಮ್. ಖರ್ಚುಗಳಂತೂ ಬಂದೇ ಬರುತ್ತೆ. ಆದರೆ ಹನ್ನೊಂದನೇ ಮನೆಗೆ ದೃಷ್ಟಿ ಇದೆ ಅಲ್ವಾ ಗುರುವಿತು, ಗುರುವಿದು ಹನ್ನೊಂದನೇ ಮನೆ ದೃಷ್ಟಿ ಇದೆ. ಅದರ ಅರ್ಥ ನಿಮಗೆ ಏನಾದರೂ ಒಂದು ನಿಮ್ಮ ಇಚ್ಛೆ ಕೂಡ ಪೂರ್ತಿಯಾಗುತ್ತೆ ಅಂತ. ಅಂದರೆ ತುಂಬ ಸಮಯದಿಂದ ಏನಾದರೂ ನೀವು ಇಚ್ಛೆ ಮನಸ್ಸಲ್ಲಿ ಇಟ್ಕೊಂಡಿದ್ರೆ, ಏನಾದರೂ ನಿಮ್ಮ ಒಂದು ಹತ್ತು ಇಚ್ಛೆ ಇದ್ದರೆ ಅದರಲ್ಲಿ ಒಂದು ಎರಡು ಮೂರು ಆದರೂ ಅದು ಪೂರ್ಣ ಆಗುತ್ತೆ ಈ ಸಮಯದಲ್ಲಿ. ಮತ್ತು ಹನ್ನೊಂದನೇ ಮನೆ ದೃಷ್ಟಿ ಇರುವ ಕಾರಣ ನಿಮಗೆ ಯಾವುದೇ ತರಹದ ಲಾಸ್ ಆದರೂ ಕೂಡ ಲಾಭವನ್ನು ಕೂಡ ತಂದು ಕೊಡ್ತಾರೆ. ಓಕೆ, ಅಂದರೆ ಒಂದ ನಿಮಗೆ ನಾವು ಹೇಳ್ತೇವಲ್ಲ, ಆರಕ್ಕೆ ಏರೋದಿಲ್ಲ ಮೂರಕ್ಕೆ ಇಳಿಯೋದಿಲ್ಲ ಅಂತ. ಸೊ ಆ ರೀತಿ ಒಂದ ನೀವು ಅಲ್ಲಲ್ಲೇ ಇರ್ತೀರಿ ಮಿಡ್ಲಲ್ಲಿ, ಮುಂದೆ ಹೋಗೋದಿಲ್ಲ ಹಿಂದೆನೂ ಬರೋದಿಲ್ಲ, ಇಲ್ಲದೆ ಮುಂದೆ ಹೋಗ್ತೀರಿ. ಅಂದ್ರೆ ಟೋಟಲ್ ನೀವು ಡೌನ್ ಬರೋದಿಲ್ಲ, ನೀವು ಕೆಳಗಂತೂ ಬರೋದಿಲ್ಲ. ಒಂದ ಇದ್ದಲ್ಲೇ ಇರ್ತೀರಿ, ಇದ್ದಲ್ಲೇ ಇರ್ತೀರಿ, ಹಣದಲ್ಲಿ ಪ್ರೋಗ್ರೆಸ್ ಮುಂದೆ ಹಿಂದೆ ಹೋಗೋದಿಲ್ಲ, ಅಲ್ಲೇ ಇರ್ತೀರಿ. ಇಲ್ಲಾಂದರೆ ನೀವು ಸ್ವಲ್ಪ ಮುಂದೆ ಹೋಗ್ತೀರಿ, ಪ್ರೋಗ್ರೆಸ್ ಮಾಡ್ತೀರಿ. ತುಂಬ ನೀವು ಲಾಸಿಗೆ ಇಳಿಯೋದಿಲ್ಲ ಈ ಸಮಯದಲ್ಲಿ. ಓಕೆ, ಲಾಸಿಗೆ ಇಳಿದ್ರೆ ಅದು ನಿಮ್ಮ ಜಾತಕದಲ್ಲಿ ಸಮಸ್ಯೆ ಇದೆ ಅಂತ ನಾವು ಅನ್ಕೋಬೇಕು ಆನಂತರ ಅಷ್ಟೇ, ಮತ್ತೇನು ಸಮಸ್ಯೆ ಇಲ್ಲ.
ಸೊ ಇದೆಷ್ಟು ನಿಮ್ಮ ವಿಚಾರ, ಹೆಚ್ಚು ಟೆನ್ಷನ್ ಮಾಡ್ಕೋಬೇಡಿ. ಓಕೆ, ಇದು ಜನರಲ್ ಫಲ, ಜಾತಕ ಫಲ ಅಲ್ಲ. ನಿಮಗೆ ಜಾತಕ ಗೊತ್ತಾಗಬೇಕು ಅಂತಂದರೆ ಇದೇ ಬರುವಂಥ WhatsApp ನಂಬರಿಗೆ WhatsApp ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ನಿಮಗೆ ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭದ್ರಕಾಳಿ.